ಬೆಟಗೇರಿ ಯಲ್ಲಪ್ಪ ಮಿಸ್ಕಿನ್ ಮನೆ ಮೇಲೆ ಪೊಲೀಸ್ ದಾಳಿ. ಇಂದು ಮತ್ತೊಂದು ಲಾಕರ್ ಓಪನ್ ಮಾಡಿದ ಪೊಲೀಸರು. ನಿನ್ನೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಹಣ ಪತ್ತೆಯಾಗಿತ್ತು. ಒಟ್ಟು ನಾಲ್ಕು ಕೋಟಿ ತೊಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ ನಗದು, ಒಂದು ಕೆ ಜಿ ಚಿನ್ನ ವಶಕ್ಕೆ ಪಡೆಯಲಾಗಿದೆ. ಎರಡು ದಿನಗಳಿಂದ ಹದಿಮೂರು ಕಡೆ ದಾಳಿ ಮಾಡಿದ ಪೊಲೀಸರು. ಎಲ್ಲ ಅಕ್ರಮವಾಗಿ ಸಂಗ್ರಹ ಮಾಡಿದ ಬಡ್ಡಿ ದಂಧೆಕೋರರು. ಅರವತ್ತೈದು ಲೀಟರ್ ಸೇರಿ ಆರು ಜನರ ಬಂಧನ. ನೋಡಿ ಇವರೆಲ್ಲ, ಹಾಂ ನೋಡಿ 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 ಎಲ್ಲ ದುಡ್ಡು ಅಕ್ರಮ ಕೊಟ್ಟು ಭಯ ಪಡಿಸ್ಕೊಂಡು ಎಲ್ಲ ಮಾಡ್ತಾ ಇರುವಂಥದ್ದು. ಈಗ ಭಾಳ ಎಲ್ಲ ಬಡ್ಡಿ ದಂಧೆಕೋರರು ನೋಡಿ ಅಲ್ಲಿದ್ದಾರೆ ನೋಡಿ, ಮಿಸ್ಕಿನ್ ಅಲ್ಲೂ ಇದ್ದಾರೆ, ಎಲ್ಲ ಕೇಳಿಸ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಅಷ್ಟು ದುಡ್ಡನ್ನು ಇಡುವಂಗಿಲ್ಲ, ಅಷ್ಟು ದುಡ್ಡನ್ನು ನಾನೀಗ ದುಡ್ಡು ಬಂತು ಅಂದ ತಕ್ಷಣ ಎಲ್ಲವೂ ಅದು ಅಕ್ರಮ ಅಂತ ಹೇಳಕ್ ಬರೋದಿಲ್ಲ. ಆದರೆ ಯಾಕೆ ದಾಳಿ ಆಯಿತು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್. ಸೇರಿ ಆರು ಜನರ ಬಂಧನ ನೋಡಿ ಇವರೆಲ್ಲ, ಹಾಂ ನೋಡಿ
ಆರು ಜನರನ್ನ ಬಂಧಿಸಿದ್ದಾರೆ.
ಅಕ್ರಮ ಬಡ್ಡಿ ದಂಧೆಕೋರರಿಗೆ ಶಾಕ್ ಕೊಟ್ಟ ಪೊಲೀಸರು.
ನೋಡಿ ನೋಡಿ.
ಗದಗ್ನಲ್ಲಿ ಪೊಲೀಸರ ಬೇಟೆ, ಕಂತೆ ಕಂತೆ ಹಣ ಪತ್ತೆ, ಗೋಣಿ ಚೀಲ ಹಿಟ್ಟಿನ ಡಬ್ಬಿಯಲ್ಲಿ ನೋಟಿನ ಕಂತೆ. ಬಡ್ಡಿ ದಂಧೆಕೋರರ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಕಂತೆ ಕಂತೆ ಹಣ ನೋಡಿ ಶಾಕಾದ ಪೊಲೀಸರು. ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರು ದಾಳಿ. ಸುಮಾರು ಹದಿನೈದಕ್ಕೂ ಹೆಚ್ಚು ಕಡೆ ಪೊಲೀಸರು ಕಾರ್ಯಾಚರಣೆ ಮಾಡಿ ಗದಗ ಎಸ್ಪಿ ಬಿಎಸ್ ನೇಮಗೌಡ ನೇತೃತ್ವದಲ್ಲಿ ದಾಳಿ. ಹನ್ನೆರಡು ತಂಡಗಳು ರಚನೆ ಮಾಡಿ ಪೊಲೀಸರು ಕಾರ್ಯಾಚರಣೆ. ಬ್ಲಾಕ್ ಚೆಕ್, ಬಾಂಡ್, ಬೆಳ್ಳಿ, ಬಂಗಾರ ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದಾರೆ.
ಈ ಒಂದು ಆರೋಪಿತರ ಬಳಿ ಅನೇಕ ಆ, ಅಂದ್ರೆ ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ಬೇರೆ ಬೇರೆ ರಿಜಿಸ್ಟರ್ಗಳು ಹಾಗೂ ಆ, ನಗದು ಹಣ, ಆ, ಈ ರೀತಿ ಕೆಲವು ಕಡೆ ಆ, ಚಿನ್ನದ ಒಡವೆಗಳು, ಈ ತರ ಕೆಲವೆಲ್ಲ.
ಒಂದ್ ನಿಮಿಷ ನಿಂದ್ರಿ.